Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಇಡ್ಲಿಗೆ ಸಾಂಬಾರು ಮಾಡ್ತೀವಲ್ಲ, ಆ ಸಾಂಬಾರಿಗೆ ಮಸಾಲೆ ಹೆಂಗೆ ಹುರಿಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ಅತಿ ಕಡಿಮೆ ಪದಾರ್ಥದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಚಮಚದಿಂದ ಎರಡು ಸ್ಪೂನಷ್ಟು ಕಡಲೆಬೇಳೆ, ಎರಡು ಸ್ಪೂನು ಉದ್ದಿನಬೇಳೆ, ಮೂರು ಸ್ಪೂನು ಜೀರಿಗೆ, ನಾಲ್ಕು ಸ್ಪೂನು ಆರು ಸ್ಪೂನು ಹವೀಜ, ಒಂದು ಸ್ವಲ್ಪ ಎಂಟು ಹತ್ತು ಮೆಂತ್ಯಕಾಳು, ಒಂದು ಸ್ವಲ್ಪ ಇಂಗು, ಆಮೇಲೆ ಕರಿಬೇವು, ಒಣ ಮೆಣಸಿನ್ಕಾಯಿ. ಇದನ್ನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಖಾರ ಬೇಕು ಅಂದರೆ ನೀವು ಒಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿನೂ ಇದರಲ್ಲಿ ಕುಡ್ಸ್ಕೋಬೋದು. ಇದನ್ನು ಹೆಂಗೆ ಹುರಿಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಮೊದಲು ಉದ್ದಿನಬೇಳೆ ಹಾಕ್ಕೊಂಡಿದ್ದೆ, ಆಮೇಲೆ ಕಡಲೆಬೇಳೆ ಹಾಕ್ಕೊಂಡಿದ್ದೆ, ಆಮೇಲೆ ಜೀರಿಗೆ, ಆಮೇಲೆ ಹವೀಜ, ಒಂದು ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ಈಗ ಹುರಿತಾ ಇದ್ದೀನಿ ನಾನು. ಆಮೇಲೆ ಕೊನೆಗೆ ಇದು ಅದರಿಂದ ಒಂದು ಡ್ರಾಪ್ನಷ್ಟು ಎಣ್ಣೆ ಹಾಕಬೇಕು. ಕೆಲವರು ಎಣ್ಣೆ ಒಳಗೆ ಹಾಕಿ ಹುರಿತಾರೆ, ಆದರೆ ಸ್ವಲ್ಪ ಇದು ಉಳಿತು ಅಂದ್ರೆ ಎಣ್ಣೆದು ಕಮಟ್ ವಾಸನೆ ಬರ್ತದೆ, ಅದಕ್ಕೆ ಎಣ್ಣೆ ಹಾಕಬಾರ್ದು, ಡ್ರೈ ಫ್ರೈ ಮಾಡಬೇಕು. ನೋಡಿ, ಈಗ ಇದಾದಿಂದ ಒಂದು ಡ್ರಾಪ್ ಎಣ್ಣೆಯಲ್ಲಿ ಇದು ಮೆಂತ್ಯಕಾಳು ಮತ್ತು ಇಂಗು, ನಾವು ನಾನು ಇಲ್ಲಿ ಬಳಸ್ತಾ ಇದ್ದು ಹಾಲಿಂಗು, ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕಿಬಿಟ್ಟು ಹುರಿಬೇಕು. ಬೇಕಂದರೆ ಇದಕ್ಕೆ ಒಣ ಕೊಬ್ಬರಿ ತುರಿನೂ ಒಂದು ಸ್ವಲ್ಪ ಹಾಕ್ಬೋದು. ಇದು ಸಾಂಬಾರು ಪುಡಿ ರೆಡಿಯಾಗಿದೆ ಈಗ, ತುಂಬ ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ಕೊಬ್ಬರಿನೂ ಒಣ ಕೊಬ್ಬರಿನೂ ತುರಿದು ಹುರಿದು ತುರ್ಕೊಂಡು ಹುರಿದು ಹಾಕಿದ್ದೆ ಅದಕ್ಕೆ. ಈಗ ನೋಡಿ ಚೆನ್ನಾಗಿ ಕಲರ್ ಬಂದಿದೆ. ಇದೇ ರೀತಿ ನೀವು ಕಡಿಮೆ ಇಂಗ್ರೀಡಿಯೆಂಟ್ಸ್ನಲ್ಲಿ ಮಾಡ್ಕೊಂಡು ನೋಡಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching.